ಇವ್ರನ್ನೆಲ್ಲ ಬಿಟ್ಬಿಟ್ಟವ್ರೆ, ಇವ್ರನ್ನೆಲ್ಲ ಬಿಟ್ಬಿಟ್ಟವ್ರೆ ನೋಡಿದ್ರು.
ಎಸ್, ಓ ಬಾ, ಈಗ ನಮ್ಮ ಅಲ್ಲಿ ಇರಲ್ವಾ ಹಂಗೆ.
ಅಲ್ಲಿ ಮುಂದೆ ಒಂದು ಫೋಟೋ ತಗೋ.
ಈಗಾಗಲೇ ಇರು ಈಗಾಗಲೇ ನಾವು ಚಾಮುಂಡಿ ತಾಯಿಯ ಸನ್ನಿಧಿಗೆ ಆಗಮಿಸಿ ತಾಯಿಯವರ ದೇವಸ್ಥಾನದ ದರ್ಶನವನ್ನು ಮಾಡಿಕೊಂಡು ಮತ್ತೆ ಸೊ ನಾನು ಮೈಸೂರಿನ ಸಿ ಆರ್ ಗ್ರೌಂಡ್ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಂ, ಹೋಗಪ್ಪ, ಹೊಡ್ಕೋಗಪ್ಪ. ನಮ್ಮ ಹುಲಿ ಒಂದು ಫೋಟೋ ಹೊಡ್ಕೊಂಡನಂತೆ. ಸರಿ, ಒಂದು ಫೋಟೋ ಹೊಡೆದ್ಬಿಡ್ತೀನಿ ಅವನ್ನ. ಇಲ್ಲಿ ಬಿಸಿಲು ಕಣ, ಆಪೋಸಿಟ್ ಕಾಣಲ್ಲ. ನಾನೇ ಮುಂದ್ಕೋಬೇಕಾ? ಹಾಂ, ಬಿಸಿಲು, ಎದುರು ಬಿಸಿಲು ಆಗಲ್ಲ. ಸೊ ನಾನು ಹಿಂದಿನ ವಿಡಿಯೋ ವಾಚ್ ಮಾಡಿ. ಸೊ ಚಾಮುಂಡಿ ಅಮ್ಮನ ಸನ್ನಿಧಿಗೆ ಸೊ ನಾನು ಮೈಸೂರಿನ ಸಿ ಆರ್ ಗ್ರೌಂಡ್ ಅಂದರೆ ಕೆಳಗಡೆ ಲಲಿತಾ ಮಹಲ್ ಮಾರ್ಗವಾಗಿ ಆಗಮಿಸಿರ್ತೀನಿ. ಹಿಂದಿನ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ, ಸೊ ಇವಾಗ ಚಾಮುಂಡಿ ಬೆಟ್ಟದ ಕೆಳಭಾಗಕ್ಕೆ ಹೋಗೋಣ ಬನ್ನಿ. ಕೆಳಗಡೆ ಹೋಗ್ತಕ್ಕಂಥ ಒಂದು ವಿಡಿಯೋ ಹಾಂ ಆಗ್ಬೋದೇ? ಎಲ್ಲರ ಸಹಕಾರ ಇರಲಿ. ಸೊ ನನ್ನ ಹಿಂದಿನ ವಿಡಿಯೋ ವಾಚ್ ಮಾಡಿ, ಒಳ್ಳೆ ಫಸ್ಟ್ ಕ್ಲಾಸಾಗಿ ತೋರಿಸಿದ್ದೀನಿ ಚಾಮುಂಡಿ ಬೆಟ್ಟಕ್ಕೆ ಮೇಲ್ಗಡೆ ಬರ್ತಕ್ಕಂಥ ಒಂದು ವಿಡಿಯೋನ. ಹಾಗೆಯೇ ಕೆಳಗಡೆ ಹೋಗೋದು, ಚಾಮುಂಡಿ ಬೆಟ್ಟದ ಅಮ್ಮವ್ರ ದರ್ಶನ ಮಾಡ್ಕೊಂಡು ಕೆಳಗಡೆ ಹೋಗೋದು.
ನಮ್ಮ ಗಾಡಿ ಒಳಗಡೆ ಹೋದ ತಕ್ಷಣ ಎಂಟ್ರಿ ಆಯ್ತದೆ ನೋಡಲೆ.
ಹೌದು, ಹಿಂಗೆ ಹೊಟ್ಟೋದು.
ಇಲ್ಲೇ ಅದು ಅಲ್ಲೋಗ್ರು ಜನಗಳ ಮಧ್ಯೆ ಆಗೈತಿ.
ಓ ಬಾ, ಅಲ್ಲಿ ಕಾಯ್ಕ ನಿಂತ್ಕೊಳಕದ್ದಲ್ಲಿ ಏನಿಲ್ಲ ಬಾ, ಅಲ್ಲಿ ಕಾಯ್ಕ ನಿಂತ್ಕೊಳಕದ್ದಲ್ಲಿ
ಅಲ್ಲಿ ರೆಕಾರ್ಡ್ ಆಗುತ್ತೆ, ಅಲ್ಲಿ ಹೋಗಂಗಿಲ್ಲ. ಅಲ್ಲಿ ರೆಕಾರ್ಡ್ ಆಯ್ತದೆ, ಏನ್ ಕಳ್ರು ಅಂತ ತಿಳ್ಕೊಬಿಡ್ತಾರೆ ಹಂಗ ಹೋದ್ರೆ.
ಏ ಏನಾಗಲ್ಲ ಬಾ, ತಲೆ ಕೆಡ್ಸ್ಕೊಬೇಡ. ಅಲ್ಲೋ ಕಾಯ್ಕೊಂಡು ನಿಂತ್ಕೊಳಕ್ಕಾಗಲ್ವಲ್ಲ. ಎಸ್, ಚಾಮುಂಡಿ ಬೆಟ್ಟದ ಕೆಳಗಡೆ ಹೋಗ್ಬೇಕಾದ್ರೆ ಇಲ್ಲಿ ಒಂದಷ್ಟು ನಮಗೆ ಮೈಸೂರಿನ ದರ್ಶನ ಆಗುತ್ತೆ. ಸೊ ಮೈಸೂರಿನ ದರ್ಶನ ಪಡಿಬೋದು. ಬಹಳ ಅದ್ಭುತವಾದ ಒಂದು ವ್ಯೂ ಸಿಗುತ್ತೆ ಇಲ್ಲಿ. ಸೊ ಆ ಒಂದು ವ್ಯೂನ ದರ್ಶನವನ್ನು ಪಡೆದು ಹಾಗೆ ಮುಂದಕ್ಕೆ ಮೂವ್ ಆಗ್ತೀನಿ. ಗಾಡಿನೇ ವಿಚಿತ್ರವಾಗಿ ಆಡ್ತದೆ. ಹ್ಞೂ, ಗಾಡಿ ಆಫ್ ಮಾಡ್ಬಿಟ್ರೆ ಹೋಯ್ತಲ್ವಾ ಸುಮ್ಮನೆ.
ಕಂಟ್ರೋಲ್ ಸಿಗಲ್ಲ ಆಮೇಲೆ.
ಏನ
ಗಾಡಿ ಆಫ್ ಮಾಡ್ಬಿಟ್ರೆ ಕಂಟ್ರೋಲ್ ಸಿಗಲ್ಲ, ಫುಲ್ ಡೌನ್ ಇದೆ.
ನಿಧಾನಕ್ಕೆ ಹೋಗ್ಬೇಕು ಅಷ್ಟೇ. ಸುಮ್ಮನೆ ಗಾಡಿ ರೆಸ್ಟಲ್ಲಿರಲಿ ಅಂತ
ಆಫ್ ಮಾಡ್ಬಿಡು ಗಾಡಿನೆಲ್ಲಾದ್ರೆ.
ಅಲ್ವಾ?
ಆರಾಮಾಗಿ ಹೋಯ್ತದೆ. ಯಾಕೆ ಸುಮ್ಮನೆ ಗಾಡಿ ಆನ್ ಮಾಡ್ಕೊಂಡು? ದಯವಿಟ್ಟು ನಿರೀಕ್ಷಿಸಿ, ಮುಂದೆ ಅದ್ಭುತವಾದ ವ್ಯೂ ಸಿಗುತ್ತೆ. ಆ ಒಂದು ವ್ಯೂನ ದರ್ಶನವನ್ನು ಪಡೆಯೋಣ. ಏನು ದಸರಾ ಸಂದರ್ಭದಲ್ಲಿ ಅಂತಲ್ಲ, ಯಾವಾಗಲೂ ನೋಡಿದ್ರೂ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ರಸ್ ಇದ್ದೇ ಇರ್ತದೆ ಗುರು. ನಾನು ಯಾವಾಗ ಬಂದರೂ ಹಂಗೆ. ಚಾಮುಂಡಿ ತಾಯಿಯಾಣೆ ನಾನೆಂದು ನಿಮ್ಮವನೇ, ಅಪ್ಪಾಜಿಯವ್ರ ಹಾಡು. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬ್ಯೂಟಿಫುಲ್ ಆಗಿದೆ. ಸೊ ನೋಡ್ಬಿಡೋಣ. ಹಾಂ ಎಸ್, ಇಲ್ಲೇ
ಸ್ಟ್ರೈಟ್ ಆಗ್ತದೆ
ಹೊಂಟಾಗೋಣ, ಹಂಗೆ ಹೊಟ್ಬಿಡೋಣ, ಹಾಗೆ ನಿಲ್ಸ್ಕೊಳ್ಳೋದು ಬೇಡ.
ನೋಡಿ ಸರ್.
ಇಲ್ಲ ಎದುರು ನಿಂತ್ಕೋ, ಹಂಗೆ ನೋಡ್ಕೊ ಹೊಟ್ಟಾಗೋದಷ್ಟೇ. ಎಸ್, ಒಂದು ಅದ್ಭುತವಾದ ವ್ಯೂ. ಹ್ಞೂ ಬರಪ್ಪ.
ನನ್ನೆಲ್ಲ ವೀಡಿಯೋ ಮಾಡಬೇಡಪ್ಪ ನೀನು, ನೀನು ನನ್ನೆಲ್ಲ ವೀಡಿಯೋ ಮಾಡಬೇಡಪ್ಪ ನೀನು,
ಹ್ಞೂ ಯಾಕಪ್ಪ ನಿನ್ನ ವೀಡಿಯೋ ಬಂದು ಅಡ್ಡ ನಿಂತ್ಕೊಂಡ್ರೆ ನಾನೇನು ಮಾಡೋಕ್ಕಾಗತ್ತೆ? ಹಾಂ, ನಿನ್ನ ಇದು ಮಾಡ್ತೀನಿ ಬಾ. ಅದೇನಂತಾರಲ್ಲ ಅದು ತೆಗಿಯೋಕ್ಕಾಗಲ್ಲ, ಬ್ಲರ್ ಮಾಡಿಬಿಡ್ತೀನಿ, ನೀ ಕಾಣಿಸ್ಲೇಬಾರ್ದು.
ತೆಗೆದುಬಿಡು. ಹಾಂ,
ಏನು ತಮಿಳು ಸಿನಿಮಾ ವಿಜಯಕಾಂತ್ ನೀನು ಮತ್ತೆ? ಹಾಂ, ನಿನ್ನ ವೀಡಿಯೋ ಹಾಕ್ಬಿಟ್ಟು ನಾನು ಏನ? ಎಸ್, ನೋಡಿ ನೋಡಿ ನೋಡಿ. ಹಾಂ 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 ಹಾಂ
ನೈಟ್ ಟೈಮಲ್ಲಿ ಸೂಪರಾಗಿ ಕಾಣುತ್ತಲ್ಲ ಲೈಟಿಂಗ್ಸ್ ಇದ್ದರೆ.
ಎಸ್, ಅದ್ಭುತ ಅದ್ಭುತ. ಏನು ಸುಂದರವಾದ ವ್ಯೂ ನೋಡ್ರಿ. ಹಾಂ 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 thank you. ಹುಡುಗರು ಒಂದು ಸಿಗ್ನಲ್ ಕೊಡ್ತಾರೆ. M M S news.
I D ಕೇಳ್ತಾರೆ, ಮುಂದಕ್ಕೆ ಮೂವ್ ಆಗಿಬಿಟ್ವಿ. ಎಮ್ ಎಮ್ ಎಸ್ ನ್ಯೂಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ಕಲ್ಲಿ ನನ್ನ ಚಾನಲ್ ಓಪನ್ ಆಗೋಗುತ್ತೆ. ಸೊ ಮೊದಲು ಮಹದೇಶ್ವರ ಭಕ್ತ ಸಮೂಹ ಅಂತ ಹಾಕಿದೆ. ಇವಾಗ ನಾನು ಅದನ್ನ M M S news channel ಮಾಡಾಕ್ಬಿಟ್ಟೆ ತಾಗೆ. ಎಮ್ ಎಮ್ ಎಸ್ ನ್ಯೂಸ್ ಶ್ರೀಕಂಠ ಅಂತ ನನ್ನ ಹೆಸರನ್ನು ಹಾಕೊಂಡಿದ್ದೀನಿ. ಅದಕ್ಕೆ ಬಲವಾದ ಕಾರಣ ಇದೆ. ಆದ್ದರಿಂದ ನಾನು ಆ ಒಂದು ಹೆಸರನ್ನ ಚೇಂಜ್ ಮಾಡಬೇಕಾಯ್ತು, ಮಾಡಿದ್ದೀನಿ, ಕ್ಷಮೆ ಇರಲಿ. Wow, beautiful view, beautiful view. ಕಣ್ ತುಂಬ್ಕೊಳ್ರಪ್ಪ. ಇಲ್ಲೆಲ್ಲ ಮಹಾರಾಜರು ಬಂದು ಕೂತಿದ್ದು ಈ ಥರ ಅನಿಸುತ್ತೆ. ಏನು ನಮ್ಮ ಕರ್ನಾಟಕ ರಾಜ್ಯವನ್ನು ಮಹಾರಾಜರ ಆಳ್ವಿಕೆಯಲ್ಲಿ ಕೊಟ್ಟು ನೋಡ್ಬೇಕು ಒಂದ್ಸಲ ಹೇಗಿರುತ್ತೆ ಅಂತ. ಯಾಕೆಂದರೆ ಇವತ್ತು ಏನಾಗ್ಬಿಟ್ಟಿದೆ, ರಾಜ್ಯ ರಾಜಕೀಯ ವ್ಯವಸ್ಥೆಯಲ್ಲಿ ಸಿಲುಕಿಕೊಂಡು ದಿಕ್ಕಾಪಾಲ ಆಗ್ತಾ ಇದೆ. ಸೊ ಅದನ್ನೆಲ್ಲ ಗಮನಿಸೋದಾದರೆ ರಾಜರ ಆಳ್ವಿಕೆಯಲ್ಲಿ ನಮ್ಮ ರಾಜ್ಯವನ್ನು ಕೊಟ್ಟರೆ ಏನಾಗ್ಬೋದು, ಯಾವ ರೀತಿ ಡೆವಲಪ್ಮೆಂಟನ್ನು ಕಂಡ್ಕೊಳ್ಬೋದು ಅಂತಕ್ಕಂಥದ್ದು ನನ್ನ ಒಂದು ಊಹೆ. ಅದೇನಪ್ಪ ನಾವು ಇಲ್ಲಿ ಬಂದಾಗ ಅನಿಸ್ತದೆ. ನನ್ನ ನನ್ನ ಅಭಿಪ್ರಾಯ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ, ತಮ್ಮ ಅನಿಸಿಕೆಯನ್ನು ಸಹ ತಾವು ತಿಳಿಸ್ರಪ್ಪ. ಏಯ್, ಮೊಬೈಲ್ ಇಲ್ಲ? ಅಯ್ಯೋ ಸ್ವಾಮಿ, ನನಗೆ ಇದೊಂದು ರಾಮಾಯಣ ಕಲ. ನಿನ್ಗೆ ಯಾವಾಗ ಕೊಟ್ನಾ?
ಅಲ್ಲಿ ಮ್ಯಾಪ್ನೊಳಗೆ ಮ ಬೆಳಗ್ಗೆ ಕೆಳಗಡೆನೆ ಕೊಟ್ಬಿಟ್ಟಿಲ್ಲ.
ಹೌದಾ? ಹಾಂ ಹಾಂ ಹಾಂ. ನಾನು ಹಂಗೆ ತಡ್ಕಾಡ್ದಾಗ ಒಂದು ಸ್ವಲ್ಪ ಸಿಗ್ನಲ್ ಮಾಡಪ್ಪ. ಇದೊಂದು ಕತೆ ನಮಗೆ. ಆ ಮೊಬೈಲ್ ಕಾಣಿ ಆಗ್ಬಿಟ್ರೆ.
ನಾನು ಆ ಹೇಳಿದವನು ನಾನೇನು ತಿಳ್ಕೊಂಡೆ, ಏನು ಬೈಕ್ ಗೀಕ್ ಬೀಗ ಹುಡುಕ್ತಿದ್ದಾನ ಅಂತ ನನಗೆ ಆಗೋಯ್ತು.
ಹಾಂ ಹಾಂ. ಅಯ್ಯೋ, ಬೈಕೇ ಇಲ್ಲ ಹಾಕಿಲ್ವ ಇಲ್ಲಿ?
ನನಗೆ ಹಂಗ ಅನಿಸ್ಬಿಡ್ತು, ಏನು ಬೈಕ್ ಬೀಗ ಹುಡುಕ್ದಂಗೆ ಹುಡುಕ್ತಾವನಿಲ್ಲ ಅಂತ.
ಅಯ್ಯೋ ಅಯ್ಯೋ, ಮೊಬೈಲು ಕಣಪ್ಪೋ ಮೊಬೈಲು.
ಅದ್ಭುತವಾದ ವ್ಯೂ. ಸೊ ಚಾಮುಂಡಿ ತಾಯಿಯ ಸನ್ನಿಧಿಯಿಂದ ಸೊ ಕೆಳಗಡೆ ಇಳಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ವೀಡಿಯೋ ಮಾಡ್ತೀನಿ, ಆಮೇಲೆ ಆಫ್ ಮಾಡ್ತೀನಪ್ಪ, ಸಾಕು. ಇದೇನು ಇಲ್ಲೇನು ವಿಶೇಷ ಇದ್ದು ಅಂದ್ಬಿಟ್ರಿ ಅದು ಬೇರೆ. ಸ್ವಲ್ಪ ಡೌನು ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ಗಂಟ ಮಾಡ್ತೀನಿ ಆಮೇಲೆ.
ಓ, ಕೇರಳದಿಂದೆಲ್ಲ ಪೊಲೀಸ್ನವ್ರ ಕರ್ಸಾರ ಗುರು.
ಓ, ಕೇರಳದವರೆಲ್ಲ ಬಂದಿದ್ದಾರಾ ನೋಡಿ.
ಹಾಂ,
ದಸರಾ ಬಂದೋಬಸ್ತ್ಗೆ ಕೇರಳದಿಂದ ಪೊಲೀಸ್ನವ್ರು ಕರ್ಸವ್ರೆ. ವಾವ್, ಬಣ್ಣ ಹೋಗು ಬಣ್ಣ, ನಾನೇನು ನೀನು ಹೋಗ್ಬೇಡ ಅಂತಂದ ಬಣ್ಣ. ಇರೋಣ ಇರೋಣ, ಹಾಂ ಹೋಗೋಣ, ನೀನು ಜಾಲಿಯಾಗಿ ಹೋಗೋಣ. ಹಾಂ, ಗಾಡಿ ಸ್ಟಾರ್ಟ್ ಮಾಡ್ಬೇಕಲ್ಲ.
ಇಲ್ಲ ಹೋಯ್ತದ ಬಿಡೋಣ.
ಹೋದ್ದಾ?
ಹ್ಞೂ.
ಹಾಂ ಬಣ್ಣ, ನೀನು ಹೋಗು ಬಣ್ಣ. ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ ನಾವು. ನೋಡಿ, ಚಾಮುಂಡಿ ತಾಯಿಯ ಸನ್ನಿಧಿಯಿಂದ ಸೊ ಕೆಳಗಡೆ ಇಲ್ಲಿ ತನಕನೂ ಸಹ ನಾವು ಗಾಡಿ ಆಫ್ ಮಾಡ್ಕೊಂಡೇ ಬಂದ್ಬಿಡ್ಬೋದು. ಹಾಂ, ಒಂದು ಬ್ಯೂಟಿಫುಲ್ ಆದಂತಹ ಒಂದು ದರ್ಶನ, ಹಾಗೆ ಈ ಒಂದು ಮೆಮೊರಿ ಅಂತ ಹೇಳ್ಬೋದು ಅಲ್ವರ. ನಾವು ನೆನ್ಪಿಟ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ಈ ವಿಡಿಯೋ ಪ್ರಸಾರ ಮಾಡ್ತಾಯಿದ್ದೀನಿ ಕಣ್ರಪ್ಪ, ಅಷ್ಟೇ, ಇನ್ನೇನಿಲ್ಲ.
ಏನೋ ನಮ್ಮ ಮೈಸೂರಲ್ಲಿ ಒಂದು ಅಲ್ಪ ಸ್ವಲ್ಪ ಇಷ್ಟು ಕಾಡು ಉಳ್ಕೊಂಡದ, ಇಷ್ಟೊಂದು ಅರಣ್ಯ ಪ್ರದೇಶ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ದಯವಿಟ್ಟು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಬಳಕೆ ಮಾಡಬೇಡಿ. ನೋಡ್ರಿ ಎಷ್ಟು ಅಸಹ್ಯವಾಗಿ ಇಟ್ಕೊಂಡಾರೆ. ಹಾಂ, ಸೊ ಆದಷ್ಟು ಮರದ ತಟ್ಟೆಗಳನ್ನು ಬಳಕೆ ಮಾಡಿ, ಇಲ್ಲಾಂದರೆ ಸ್ಟೀಲ್ ತಟ್ಟೆ ಸ್ಟೀಲ್ ಲೋಟ ಬಳಕೆ ಮಾಡೋದ್ರ ಕಡೆ ಗಮನ ಕೊಡ್ರಪ್ಪ. ವಾಹ್, ಬಹಳ ಶ್ರೇಷ್ಠವಾದಂತಹ ಮರ ಅದು. ಈಗ ನಮ್ಮ ನೋಡ್ದವಲ್ಲ ರಸ್ತೆ ಪಕ್ಕ ಐತಲ್ಲ ಅದು. ಅಪ್ಪ ಇಲ್ಲೊಬ್ಬ ಬರ್ತಾನೆ ಅಣ್ಣ, ಹೊಂಟೋಗ್ಲಿರಪ್ಪ, ಹೋಗೋಣ ನೀನು. ಅಯ್ಯಯ್ಯೋ ಹೋಗ್ ಸ್ವಾಮಿ, ಹೋಗು ಪಾಪ, ಕಳಿಸ್ಬಿಡೋಣ, ಹೋಗೋಣ ನೀನು. ಅಯ್ಯಯ್ಯೋ ಬರೀ ಮೈಸೂರು ಪಾಕೆ ಅದಲ್ಲ ಗುರು, ಮೈಸೂರು ಪಾಕ್ ಅನುಭವ ಕೇಂದ್ರ.
ಹಾಂ,
ವಾಗ್ಗತಾಗೆ ಸೂಪರ್. ಓ ಅಲ್ಲೊಂದು ಪರ್ಗೋಲಿತ್ತಲ್ಲ, ಹೆಂಗೆ ಹೋಗೋದು ಅಲ್ಲಿಗೆ?
ಎಲ್ಲಿ
ಅಯ್ಯಯ್ಯೋ ಅಲ್ಲಿ ಮೇಲಿತ್ತು ಕಣ.
ಆ ಕಡೆ ರೂಟ್ ಅಂತ ಕಾಣುತ್ತೆ.
ಹಾಂ, ಮೈಸೂರು ಟೂ ಕಿಲೋಮೀಟರ್ ಹೋಗಿದ್ದು ಬಂದೇ ಬಿಟ್ಟ ಹೋಗತ್ತಾಗೆ ನಮ್ಮದೇ ಸರಿ. ಬ್ಯೂಟಿಫುಲ್ ಆದಂತಹ ಒಂದು ವೀಕ್ಷಣೆಯನ್ನು ಎಲ್ಲರಿಗೂ ಅರ್ಪಣೆ ಮಾಡಿರ್ತೀನಿ. ಎಸ್, ಕೆಳಗಡೆ ಗಂಟ ಬಂದ್ಬಿಟ್ಟೆ. ಓಕೆ ಬಂಧುಗಳೇ, the ಧನ್ಯವಾದಗಳು.
ಕಡೆ ಬೆಂಗೆ.